ನಿಮ್ಮದು ಯಾವುದು ಅದನ್ನು ಡಿನೈ ಮಾಡಲೇ ಇಲ್ಲ. ನಿಮಗೆ ಒಪ್ಕೊಂಡಂಗ ನೀವು ಅದನ್ನ ಮಾಡ್ತಾ ಇದ್ದೀರಿ?
ನಾನೇ ಕಂಪ್ಲೇಂಟ್ ಕೊಟ್ಟೆ ಮಂಡ್ಯದಲ್ಲಿ ಹೋಗಿ. ನಾನೇ ರವಿ ಗಣಿಗ ರವಿ ಮೇಲೆ ವೆರಿ ನೆಕ್ಸ್ಟ್ ಡೇ ನಾನೇ ಹೋಗಿ ಕಂಪ್ಲೇಂಟ್ ಕೊಟ್ಟು ದೂರನ್ನು ಸಲ್ಲಿಸಿದ್ದೆ. ಅವ್ರ ಮೇಲೆ ಕ್ರಮ ತೆಗೆದುಕೋಬೇಕು ಅನ್ನತಕ್ಕಂಥದ್ದು, ಅವ್ರನ್ನ ಡಿಸ್ಕ್ವಾಲಿಫೈ ಮಾಡಬೇಕು ಅನ್ನತಕ್ಕ. ಮತ್ತು ಸ್ಪೀಕರ್ಗೂ ನಾವು ಕಂಪ್ಲೇಂಟ್ ಕೊಡ್ತಾ ಇದ್ವಿ. ಸ್ಪೀಕರ್ ಬೆಂಗಳೂರು ಬಂದಮೇಲೆ ಕಂಪ್ಲೇಂಟ್ ಕೊಡ್ತಾ ಇದ್ವಿ. ಸುಮ್ಮನೆ ಸಿದ್ದರಾಮಯ್ಯನವರ ಭ್ರಷ್ಟಾಚಾರವನ್ನು, ಡಿ.ಕೆ. ಶಿವಕುಮಾರ್ ಅವರ ಭ್ರಷ್ಟಾಚಾರವನ್ನು ಮರೆಮಾಚಲಿಕ್ಕೆ ದಿನಕ್ಕೆ ಒಂದೊಂದು ಹೇಳಿಕೆಗಳನ್ನು ಕೊಟ್ಟು ವಿಷಯಾಂತರವನ್ನು ಮಾಡ್ತಾ ಇದ್ದಾರೆ. ಈವನ್ ಇವ್ರು ಯಾರು ಫಿಲಿಮ್ ಆ್ಯಕ್ಟ್ರು ದರ್ಶನ್ ಅವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡೋದ್ರಿಂದ ಹಿಡ್ಕೊಂಡು ಒಂದು ಲಾಬಿ ಇದೆ ಇದರಲ್ಲಿ. ಸಿದ್ದರಾಮಯ್ಯನವರ ಕೇಸನ್ನು ಮರೆಮಾಚಲಿಕ್ಕೆ ಇವೆಲ್ಲವೂ ಸಹ ಹುನ್ನಾರಗಳಷ್ಟೇ. ಸುದ್ದಿಗಳಲ್ಲಿ ಸುದರ್ಶನ್ ಇವರ ದರ್ಶನ್ ಅವರ ಸುದ್ದಿ ಇರಬೇಕೇ ಹೊರತು ಸಿದ್ದರಾಮಯ್ಯನವರು ಕಟ್ಕಟೆಯಲ್ಲಿ ನಿಂತಿರುವಂಥದ್ದು ಸುದ್ದಿ ಆಗಬಾರ್ದು ಅನ್ನತಕ್ಕಂಥ ಇವೆಲ್ಲವೂ ಹುನ್ನಾರ. ಗಣಿಗ ರವಿ ಹೇಳುವಂಥದ್ದು 100 ಕೋಟಿ 50 ಕೋಟಿ, ಅಲ್ಲಿಗೆ ಇವರು ಮೆಣಸಿನಕಾಯಿ ಬದನೆಕಾಯಿ ರೀತಿ ವ್ಯಾಪಾರ ಕೂತವ್ರ ಕಾಂಗ್ರೆಸ್ಸಿನ MLAಗಳು. ಹೇಳ್ಬೇಕಲ್ಲ ಅವರು, ನಾವು ಆ ಥರ ಇಲ್ಲ, ನಾವು ಫರ್ಮ್ ಆಗಿದ್ದೀವಿ, 100 ಕೋಟಿ ನಮ್ಗೆ ಯಾರು ಆಫರ್ ಕೊಟ್ಟಿಲ್ಲ, ನಾವು ಫರ್ಮ್ ಆಗಿದ್ದೀವಿ ಅಂತ ಹೇಳಬೇಕು. 100 ಕೋಟಿ ಆಫರ್ ಇತ್ತು, 50 ಕೋಟಿ ಆಫರ್ ಇತ್ತು ಅಂದರೆ ಇವರು ವ್ಯಾಪಾರ ಕೂತಿದ್ರು ಹಂಗಿದ್ಮೇಲೆ. ಆಮೇಲೆ ನಮ್ಗೆ ಅದರ ಅವಶ್ಯಕತೆಯೂ ಇಲ್ಲ. ಇದು ತಾನಾಗಿ ತಾನು ಬಿದ್ದೋಗೋ ಸರ್ಕಾರನ ನಾವ್ಯಾಕೆ ಬೀಳಿಸ್ಲಿಕ್ಕೆ ಹೋಗ್ಬೇಕು? ಇವರೆಲ್ಲವೂ ಸಹ ಇದನ್ನು ಇವರ ಲ್ಯಾಪ್ಸಸ್ಸನ್ನು ಮರೆಮಾಚಲಿಕ್ಕೆ ಮಾತಾಡ್ತಾ ಇರ್ತಕ್ಕಂಥ ಸುದ್ದಿಗಳಷ್ಟೇ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.